ಈಗ ಬೆಳಿಗ್ಗೆ ನಿಮ್ಮೆಲ್ಲರಿಗೂ ತಿಳಿಸಿದಂತೆ ನಮಗೆ ಒಂದು ಪತ್ರ ಕೊಟ್ಟಿದ್ದರು ಶ್ರೀಮತಿ ಪಾರ್ವತಿ ಅವರ ಮಗ ಆದಂಥ ಡಾಕ್ಟರ್ ಯತೀಂದ್ರ MLA ಅವರು. ಅದ್ರ ಬಗ್ಗೆ ನಾನು ಬೆಳಿಗ್ಗೆ ಮಾತಾಡಿದಾಗ ತಮಗೆ ಅದೆಲ್ಲ ನೋಡಿಕೊಂಡು ಪ್ರೋಸೆಸ್ ಮಾಡಿ ಯಾವ ಥರ ಇದೆ ಏನು ಅಂತ ನೋಡಿಕೊಂಡು ನಾವು ಎಲ್ಲ ವಿಚಾರಿಸ್ಕೊಂಡು, ಸೊ ಅದ್ರ ಬಗ್ಗೆ ಆ್ಯಕ್ಟ್ಸು ರೂಲ್ಸ್ ಏನಿದೆ ಎಲ್ಲ ನೋಡಿಕೊಂಡು ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದೆ. ಅದ್ರ ಪ್ರಕಾರ ನಾವೆಲ್ಲ ನೋಡಿಕೊಂಡು, ಸೊ ನಮ್ಮ ಆ್ಯಕ್ಟಲ್ಲಿ ಏನಿದೆ, ಪ್ರಾವಿಷನ್ಸ್ ಇದೆಯಾ ಇಲ್ವಾ ಎಲ್ಲ ನೋಡಿಕೊಂಡ್ವೆ. ನಮ್ಮ ಆ್ಯಕ್ಟಲ್ಲಿ ಪ್ರಾವಿಷನ್ಸ್ ಇದೆ, ಸ್ವಇಚ್ಛೆಯಿಂದ ವಾಪಸ್ ಕೊಟ್ಟಾಗ ತಗೊಳ್ಳೋಕ್ಕೆ ಪ್ರಾವಿಷನ್ಸ್ ಇದೆ. ಅದ್ರ ಪ್ರಕಾರ ಅದೇ ರೀತಿ ನಮ್ಮ ಪ್ಯಾನಲ್ ಅಡ್ವೊಕೇಟ್ಸ್ನ, ನಮ್ಮ ಲೀಗಲ್ ಆಫೀಸರ್ನ ಎಲ್ಲ ಕನ್ಸಲ್ಟ್ ಮಾಡಿಕೊಂಡು ಎಲ್ಲ ಕರೆಕ್ಟ್ ಇದೆ ಅನ್ನೋದಕ್ಕೆ ಅಂತ ಹೇಳಿದ್ದಕ್ಕೆ, ಸೊ ನಾವು ಡಿಟರ್ಮೈನ್ ಮಾಡಿಕೊಂಡು we arrived at a conclusion and ನಾವು ಇದನ್ನು ನಮಗೆ ವಾಪಸ್ ತೊಗೋಬೇಕು ಅಂದ್ಬಿಟ್ಟು ಒಂದು ಆದೇಶ ಮಾಡಿ ಇದು ಮಾಡಿದ್ದೀವಿ. ಸೇಲ್ ಡೀಡ್ ಕ್ಯಾನ್ಸಲ್ ಮಾಡೋಕ್ಕೆ ನಾವು ಆದೇಶ ಮಾಡಿ ಸಬ್ ರಿಜಿಸ್ಟರ್ ಅವ್ರು ಕೊಟ್ಟಿದ್ದೀವಿ.
ಅಂದ್ರೆ ಈಗ 14 ನಿವೇಶನಗಳು ಈಗ ಮುಡಾ ಹೆಸರಿಗೆ ಬಂದಿರ್ತದ ಅಥವಾ
ಸರ್, ಪಾರ್ವತಿಯವರು ಬಂದಿರ ಸರ್ ಇಲ್ಲಿಗೆ?
ಮೂಡ ಹೆಸರಿಗೆ ಬರುತ್ತೆ 14.
ಈಗ ಯಾರ ಹೆಸರಲ್ಲಿ ಇದ್ದಿದ್ದು ಯಾರ ಹೆಸರಿಗೆ ಬಂದಿದೆ ಸರ್ ಈಗ?
ಈಗ ಶ್ರೀಮತಿ ಪಾರ್ವತಿ ಅವರ ಹೆಸರು ಇದ್ದಿದ್ದು ನಮ್ಮ ಮೂಡ ಹೆಸರಿಗೆ ಬರುತ್ತೆ. ಇದರಿಂದ ನಮಗೂ ನಮ್ಮ ಆಸ್ತಿ ನಮಗೆ ಬಂದಂಗೆ ಆಗುತ್ತೆ, ಫೈನಾನ್ಷಿಯಲಿನೂ advantages, plus it is according to the law. ಅದ್ರ ಪ್ರಕಾರ ಡಿಸಿಷನ್ ತೊಗೊಂಡಿದ್ದೀವಿ.
ಸರ್, ಪಾರ್ವತಿಯವರು ಬಂದಿದ್ರ ಸರ್ ಇವತ್ತು?
ಅದು ಸಬ್ ರಿಜಿಸ್ಟರ್, ಇದು ನಮ್ಮ ಕೆಲಸ ಇದು ಮಾಡಿ ಅವ್ರಿಗೆ ಕೊಡ್ತೀವಿ, ನೀವು ಅಲ್ಲಿ ತಿಳ್ಕೊಬೇಕು ಇವರೆಲ್ಲ
ಓಕೆ
ನಿಮ್ಮ ಮುಡಾ ಕಚೇರಿಯಲ್ಲಿರುವಂತಹ
ಕ್ರಯಪತ್ರನೂ ರದ್ದಾಗಬೇಕಲ್ಲ ಸರ್?
ಸಬ್ ರಿಜಿಸ್ಟರ್ ಆಫೀಸಲ್ಲಿ.
ಒಂದೇ ದಿನಕ್ಕೆ ಆಗುತ್ತೆ ಸರ್ ಅದು.
ಕ್ರಯಪತ್ರನೂ ರದ್ದಾಗಬೇಕಲ್ವ ಸರ್?
ಹೌದು, ಕ್ರಯಪತ್ರನೇ ರದ್ದಾಗಬೇಕು ಇವ್ರೆ, ಕ್ರಯಪತ್ರನೇ ರದ್ದಾಗಬೇಕು.
ಅಲ್ಲ, ಈಗ ನೀವು ಪ್ರಾಧಿಕಾರದ ತೀರ್ಮಾನವನ್ನ ಪ್ರಾಧಿಕಾರದ ಗಮನಕ್ಕೆ ತರದೆ ಮಾಡ್ಬೋದಾ ಅಂತ?
ಹಾಂ, ಅದಕ್ಕೇನು ಇದಿಲ್ಲ, ನಾವು ಮತ್ತೆ ಇದು ಮಾಡ್ಕೋತೀವಿ. ನಮ್ಮ ಆ್ಯಕ್ಟಲ್ಲಿ ಪ್ರಾವಿಷನ್ಸ್ ಇದೆ, ಅದ್ರ ಪ್ರಕಾರ ನಾವು ಮಾಡಿದ್ದೀವಿ.
ಕಮಿಷನರ್ಗೆ ಪವರ್ಸ್ ಇದೆಯಾ?
ಹೌದೌದು, ಮಾಡ್ಬೋದು.
ಸರ್, ಈಗ ನೀವು ಅದನ್ನ ಸಬ್ ರಿಜಿಸ್ಟರ್ ಅಲ್ಲಿ ಕ್ಯಾನ್ಸಲ್ ಆಗಿದೆ, ಅಲ್ಲಿನೂ ಕ್ಯಾನ್ಸಲ್ ಆಗಿದೆ.
ಅಲ್ಲಿ ಕ್ಯಾನ್ಸಲ್ ಆಗುತ್ತೆ, ನಾವು ಕಳಿಸ್ಕೊಟ್ಟಿದ್ದೀವಿ. ಹೌದು.
ಸರ್, ಈಗ ಈ 14 ನಿವೇಶನಗಳು ನೆಕ್ಸ್ಟ್ ಅಲೋಕೇಶನ್ ಆಗ್ಲಿಕ್ಕೆ ಏನು ಪ್ರೊಸೀಜರ್ಗಳು?
ಹ್ಞೂ
ಯಾರು ಒಂದು ನಿವೇಶನ ಹಂಚಿಕೆ ಮಾಡ್ತೀರಾ ಅಥವಾ ಹೇಗೆ?
ಹೌದು, ಖಂಡಿತ ನಮ್ಮ ಇದಕ್ಕೆ ಬರುತ್ತಲ್ಲ. ಬಟ್ ನಾವು ಅದರಲ್ಲಿ ಏನು ಹಾಕಿ ನಾವು ಏನು ಮಾಡ್ತೀವಿ ಅಂದರೆ, ಈಗ ಎನ್ಕ್ವೈರಿ ಇದೆಲ್ಲ ನಡೀತಾ ಇದೆಯಲ್ಲ, ಇದೆಲ್ಲ ನಡೆದ್ರೆ ಆ ಬೇಸಿಸ್ ಮೇಲೆ ಅದೆಲ್ಲ ನೋಡಿಕೊಂಡು ಅದೇನು ಬರುತ್ತೆ ಏನು ನೋಡಿಕೊಂಡು, ಇದು ನಮ್ಮ ಈಗ ಮೂಡ ಪ್ರಾಪರ್ಟಿ ಆಗುತ್ತೆ. ನಾವು ಯಾರಿಗಾದ್ರೂ ಡಿಸಿಷನ್ ತೊಗೊಂಡು ಇದು ಮಾಡ್ಬೋದು ಅಂದರೆ ಮಾಡ್ಬೋದು. ಅದು
ಅಲ್ಲ, ಆ ಡಿಸಿಷನ್ ತಗೊಳ್ಳೋದು ನೀವು ತನಿಖೆ ಆದ್ಮೇಲೆ,
ಆದಮೇಲೆ, ತನಿಖೆ ಆದಮೇಲೆ,
ಅಲ್ಲ ಸರ್,
ಅಲ್ಲಿವರೆಗೂ
ಅಲ್ಲಿವರೆಗೂ ನಾವೇನು ತಗೊಳ್ಳಲ್ಲ.
ಇವತ್ತಿನ ತೀರ್ಮಾನ ಏನು ಖಾತೆಯನ್ನು ಕ್ರಯಪತ್ರ ರದ್ದು ಮಾಡ್ತೀರಿ, ತನಿಖೆಯಲ್ಲಿರೋ ಹಂತದಲ್ಲಿ ಮಾಡ್ಲಿಕ್ಕೆ ಅವಕಾಶ ಉಂಟಾ ಅಂತ ಪ್ರಶ್ನೆ ಸರ್.
ಅದು ತನಿಖೆಗೂ ಇದಕ್ಕೇನು ಸಂಬಂಧ ಇಲ್ಲ. ನಾವು ತನಿಖಾಧಿಕಾರಿಗಳು ತಿಳಿಸ್ತೀವಿ, ಈ ಥರ ಇದೆ, ಈ ಥರ ಆಗಿದೆ ಅಂತ.
ಅದೇ ಫೈಲ್ ಮೇಲೆ ನೀವು ಆಕ್ಟ್ ಮಾಡ್ದಂಗಲ್ವಾ ಸರ್? ಅದೇ ಫೈಲ್ ಮೇಲೆ ನೀವು ಆಕ್ಟ್ ಮಾಡ್ದಂಗಲ್ವಾ ಸರ್? ಇದು
ಆ ಫೈಲ್ಗೂ ಈ ರಿಲೇಟೆಡು ಅದಕ್ಕೂ ಏನೂ ಸಂಬಂಧ ಇಲ್ಲ.
ವಿಚಾರಣೆಯಲ್ಲಿ ಇದೆಯಲ್ಲ ಸರ್?
ಇಲ್ಲ ಇಲ್ಲ, ನಮ್ಮ ಪ್ರಾವಿಷನ್ಸಲ್ಲಿದೆ, ನಮ್ಮ ಪ್ರಾವಿಷನ್ಸ್ ಪ್ರಕಾರ ತೊಗೊಂಡಿದ್ದೀವಿ.
ಸರ್, ಈಗ ಇದನ್ನ ತಾವು ಲೋಕಾಯುಕ್ತರಿಗೆ ತಿಳಿಸ್ತೀರಾ ಸರ್?
ಹೌದೌದು, ಖಂಡಿತ ಖಂಡಿತ ತಿಳಿಸ್ತೀವಿ.
ಅದರಲ್ಲಿ
ಲೋಕಾಯುಕ್ತಕ್ಕೆ, ಜಸ್ಟಿಸ್ ದೇಸಾಯಿ ಆಯೋಗಕ್ಕೆ, ಸರ್ಕಾರಕ್ಕೆ ಎಲ್ಲರಿಗೂ ತಿಳಿಸ್ತೀವಿ, ಎಲ್ಲರಿಗೂ ತಿಳಿಸ್ತೀವಿ.
ಎಲ್ಲರಿಗೂ ತಿಳಿಸ್ತೀರಾ ಸರ್?
ಸರ್, ಲೆಟರ್ ಕೊಟ್ಟ 24 ಅವರ್ಸಲ್ಲಿ ಈ ರೀತಿ ಬೇರೆದು ಆಗುತ್ತಾ?
ಮೇಡಮ್
ಬರೀ ಈ ಪ್ರಕರಣ ಮಾತ್ರ ಸರ್ ಇದು?
ಮಾಡ್ಬೋದು ಬೇಕಂದರೆ ಅವರು ಇಮಿಡಿಯೇಟ್ಲಿ ಮಾಡ್ಬೋದು ಅಂತ ನಮ್ಮ ಆ್ಯಕ್ಟಲ್ಲೂ ವಿತೌಟ್ ವೇಸ್ಟಿಂಗ್ ಟೈಮ್ ಅಂತಲೇ ಇದೆ ಅದರಲ್ಲೂ. ಹಾಂ, ಏನಂತ ಇದು ಇರೋದು ಸೆಕ್ಷನ್ 8.
ಸೆಕ್ಷನ್ 8ಅಲ್ಲಿ 1991 ರೂಲ್ಸಲ್ಲಿ ಸೆಕ್ಷನ್ 8ಅಲ್ಲಿ ಯಾವುದೇ ರೀತಿ ವಿಳಂಬ ಮಾಡ್ದಂಗೆ ಯಾವುದೇ.
ಅಲ್ಲ, ಅಲ್ಲಿ ಆಮೇಲೆ ತಗೊಳ್ಳೋಣ ಸರ್, ಆಮೇಲೆ ತಗೊಳ್ಳೋಣ, ನೀವು ಹೇಳಿ ಸರ್.
ಯಾವುದೇ ರೀತಿ ವಿಳಂಬ ಮಾಡ್ದೇನೆ ತಗೊಳ್ಳಿ ಅಂತಲೇ ಇದೆ ಆ್ಯಕ್ಟಲ್ಲಿ. ಸ್ವಇಚ್ಛೆಯಿಂದ ಕೊಟ್ಟಾಗ ಅದ್ರ ಪ್ರಕಾರ ತೊಗೊಂಡಿದ್ದೀವಿ.
ಅಂದ್ರೆ ಈಗ ಸರ್, ಈಗ ಈ ರೀತಿಯಾದಂತಹ ಪ್ರಕರಣ ಅಪ್ರೂವಲ್ ಕೊಡ್ಕೊಂಡು ಹಿಂದೆ ಯಾವ್ದಾದ್ರು ಆಗಿತ್ತಾ ಸರ್?
ಇಲ್ಲ, ಯಾವುದೂ ಆಗಿಲ್ಲ. ಇವರ ಸ್ವಇಚ್ಛೆಯಿಂದ ಬಂದು ಕೊಟ್ಟಿರೋದು ಇದೆ ಪ್ರಕರಣ.
ಇದೇ ಒಂದು
ಇದನ್ನ ಸರ್ಕಾರದ ಗಮನಕ್ಕೆ ತಾವು ತರಬೇಕು, ಸರ್ಕಾರದ ಗಮನಕ್ಕೆ.
ಹೌದು ಹೌದು ಹೌದು. ನಾವು ಜನರಲಿ ಏನೇ ಮಾಡಿದ್ರು ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ, ಸರ್ಕಾರಕ್ಕೆ ಹೇಳ್ತೀವಿ ಪತ್ರದ ಮುಖಾಂತರ.
ಸರ್. ಈಗ ಅಲೋಕೇಶನ್ ಮಾಡುವಂತದ್ದನ್ನ ಲೋಕಾಯುಕ್ತರು ಅಥವಾ ತನಿಖಾ ಸಂಸ್ಥೆಗಳು ಪೆಂಡಿಂಗ್ ಇಡಿ ಅಂದ್ರೆ ಇಡ್ತೀರಾ ಅಥವಾ ನೀವೇ ಸುಮೋಟವಾಗಿ ಪೆಂಡಿಂಗ್ ಇಡ್ತೀರಾ ಸರ್?
ಅದು ಮುಂದೆ ನೋಡೋಣ, ಅವ್ರು ಏನಾದರೂ ಹೇಳಿದ್ರೆ ಅದು ಹೈಪೋಥೆಟಿಕಲ್ ಕ್ವಶನ್ ಅದು.
ಅಲ್ಲ, ಯಾಕಂದ್ರೆ ಅದಕ್ಕೆ ಅಲ್ಲ ಸರ್, ಈಗ ಅದೇ ಈಗ ಅಲ್ಲಲ್ಲ, ಯಾಕಂದ್ರೆ ನಿಮಗೆ ನಿಮ್ಮ ಸ್ವಂತದ್ದು ಈಗ ಅದನ್ನ ಯಾರಿಗಾರು ಅರ್ಹ ಫಲಾನುಭವಿಗಳಿಗೆ ಕೊಡುವಂತ ಕೆಲಸ ಆಗ್ತದಾ ಅಥವಾ ಹೋಲ್ಡ್ ಅಲ್ಲಿ ಇಡ್ತಾರಾ ಅಂತ?
ಅದು ಅದ್ರ ಬಗ್ಗೆ ಏನು ಇನ್ನೂ ಇದು ಮಾಡಿಲ್ಲ, ಮುಂದೆ ಹೇಳ್ತೇನೆ.
ಸದ್ಯಕ್ಕೆ ನಿಮ್ಮ ಹತ್ರ ಇದೆ.
ನಮ್ಮ ಹತ್ರ ಇದೆ, ನಮ್ಮ ಪ್ರಾಪರ್ಟಿ ಅದು.
ಈಗ ಜಮೀನಿನ ವಿಚಾರ ಏನು ಸರ್?
ಇಲ್ಲ ಸಾಹೇಬ್ರು ಮಾತಾಡೋದು.
ಈಗ ಜಮೀನು ವಿಚಾರನೂ ಹಾಗೆ ಇದೆಯಲ್ಲ, 3.1 16 ಗುಂಟೆ 464 ಸರ್ವೆ ನಂಬರ್.
ಹಾಂ, ನಮಗೆ ಇವರು ಇದನ್ನ ವಾಪಸ್ ತಗೊಳ್ಳಿ ಅಂತ ಕೊಟ್ಟಿದ್ರು, ಬೇಸ್ಡ್ ಆನ್ that ವಾಪಸ್ ತಗೊಂಡಿದ್ದೀವಿ.
ಅಲ್ಲಲ್ಲ ಸರ್, ಅದರ ಆಧಾರದ ಮೇಲೆ ಅವರಿಗೆ ಬದಲಿ ನಿವೇಶನ ಕೊಟ್ಟಂತದ್ದು.
ಹಾಂ,
ಸೊ ಈಗ ಅದರ ವಿಚಾರ ಏನು, ಅದು ಯಾರಿಗಿರುತ್ತದು?
ಅವ್ರ ಮುಂದೆ ಏನಾದರೂ ಅದ್ರ ಬಗ್ಗೆ, ಅದು ನಮ್ಮದೇ ಆಲ್ರೆಡಿ, ನಾವು ಆಲ್ರೆಡಿ ಲೇಔಟ್ ಮಾಡಿ ಮೂಡ ಅವ್ರು ಲೇಔಟ್ ಮಾಡಿದಾರಲ್ಲ, ಅದು ನಮ್ಮ ವಶದಲ್ಲೇ ಇರುತ್ತೆ, ನಮ್ಮ ವಶದಲ್ಲೇ ಇರುತ್ತೆ, ನಮ್ಮದೇ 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 ಮೂಡ.
ಅಲ್ಲ, ಯಾರೇ ಅಲ್ಲಿ ಅದು ನಿಮ್ದು ಮೂಡ, ಅದು ನಿಮ್ಮದೇನೆ. ಓಕೆ, ಅದು ಮೂಡೋದೇ.